ನಾನು ಅದನ್ನೇ ಹೇಳ್ತಾ ಇದೀನಿ, ಈಶಾನಿ ಬಂದು ದೊಡ್ಡ ಹಂದಿ.
ಸರ್ bigg Boss ನೋಡ್ತೀರಾ ಸರ್?
ಖಂಡಿತ ನೋಡ್ತೀನಿ.
ಸರ್ bigg Boss ನೋಡ್ತೀರಾ ಸರ್?
ನೋಡ್ತೀವಿ
ಸರ್ ಯಾರು ಇಷ್ಟ ಸರ್? ಯಾರು ಇಷ್ಟ ಆಗ್ತಾರೆ, ಯಾರು ಇಷ್ಟ ಆಗಲ್ಲ?
ಮೇಡಮ್. ನೋಡಿ ಮೇಡಮ್, ಆ bigg Boss ಅಲ್ಲಿ ಬಂದಿರೋರು ಬರೀ ದುಡ್ಡಿರೋರು, ಸಿನಿಮಾ ಮಾಡೋರು, ಆಕ್ಟಿಂಗ್ ಮಾಡೋರು, ಇವ್ರುಗಳೇ ಎಲ್ಲ ಇದ್ದಾರೆ. ಪ್ರತಾಪ್ ಯಾರು?
ಹೌದು, ಹಳ್ಳಿ
ಒಬ್ಬ ರೈತನ ಮಗ. ಮನುಷ್ಯ ತಪ್ಪು ಮಾಡಿದ್ಮೇಲೆ ಎಲ್ಲಾರು ಬದಲಾಗ್ಲೇಬೇಕು. ಕೆಟ್ಟವನಾಗಿ ಒಳ್ಳೆಯವನಾಗೋದಕ್ಕಾಗೋದಿಲ್ಲ, ಒಳ್ಳೆಯವನಾಗ್ಬೋದು, ಒಳ್ಳೆಯವನಾಗಿ ಕೆಟ್ಟವನಾಗೋದಕ್ಕಾಗೋದು. ಏನೋ ನಮ್ಮಿದ್ರಲ್ಲೂ ನಾವು ಭಾರಿ ಸುಳ್ಳು ಹೇಳಿದೀವಿ, ಇಲ್ಲ ಅಂತ ಹೇಳಿಲ್ಲ, ಹೌದಾ? ನಾವು ಏನಂತಂದ್ರೆ ಪಾಪ ಅವನ್ ಒಂದ್ ಇದ್ರಲ್ಲಿ ಏನೋ ಮಾಡಿದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗನ್ಬಿಟ್ಟು ಒಬ್ಬ ರೈತನ ಮಗನ್ನ ಅವಮಾನ ಮಾಡೋದು ತುಂಬಾ ತಪ್ಪು. ಯಾಕೆ ಅಂತಂದ್ರೆ ಇವತ್ತಿನ ದಿನ ಒಂದ್ ಅಕ್ಕಿ ಕಾಳು ಬೆಳಿಬೇಕಂತ ರೈತ ಇರ್ಬೇಕು, ಒಂದು ಕೊತ್ತಂಬರಿ ಸೊಪ್ಪು ಬೆಳಿಬೇಕಂದ್ರು ರೈತ ಇರ್ಬೇಕು.
ರೈತ ಇರ್ಬೇಕು, ತರಕಾರಿ.
ನೀನ್ ಈಶಾನ್ಯ ಮೇಡಮ್, ನೀವು ತಿಂತೀರಲ್ಲ ಮ್ಯಾಗಿ, ಮ್ಯಾಗಿ ಗೋಧಿ ಬೆಳಿಬೇಕಾದ್ರೂ ರೈತ ರೈತ ಇರ್ಬೇಕು, ಆಯ್ತಾ?
ಹಾ
ಹಂಗನ್ಬಿಟ್ಟು ಪಾಪ ಯಾವ್ದೋ ಒಳ್ಳೆ ಜನಪದ ಹಾಡುನ ಎಲ್ಲೋ ಜೋಗಪ್ಪ ಅನ್ನೋ ಸಂಗ ಎಲ್ಲೋ ಗೋಜಪ್ಪ ಅನ್ಬಿಟ್ಟೆ ನೀನು, ಎಲ್ಲೋ ಗೋಜಪ್ಪ ಅಂತ ಹೇಳ್ಬಿಟ್ಟೆ ನೀನು.
ಹೌದು,
ಕನ್ನಡದ ಹಾಳು ಕನ್ನಡದ ಹಾಡನ್ನೇ ಹಾಳು ಮಾಡಿ ಒಂದ್ ಗತಿಗ್ ತಂದ್ಬಿಟ್ಟೆ. ಇವಾಗ ನೀನು ಪ್ರತಾಪ್ನ ಕಾಗೆ ಕಾಗೆ ಅಂದ್ಯಲ್ವಾ, ನೀನೇನ್ ಹಂದಿ ಮುಖದವಳ ತರ ಇದೀಯ, ಹಂದಿ ಕಲರ್ ತಾನೇ ಇದೀಯಾ?
ಅವ್ರಿಗೆ ಕನ್ನಡ ಫಸ್ಟ್ ಆಫ್ ಆಲ್ ಕನ್ನಡನೇ ಚೆನ್ನಾಗಿ ಬರಲ್ಲ,
ಫಸ್ಟ್ ಆಫ್ ಆಲ್ ನೀನ್ ಕನ್ನಡನೇ ಬರಲ್ಲ. ಫಸ್ಟ್ ಅದನ್ನ ಕಲ್ತ್ಬಿಟ್ಟು ಆಮೇಲೆ ಕಾಗೆ ಸಿಂಥತಿಕ್ಕು ಪಂಥತಿಕ್ಕು ಇದೆಲ್ಲ ಹೇಳ್ತಿಲ್ಲ, ಅದನ್ನು ಫಸ್ಟ್ ಇದ್ ಮಾಡ್ಕೊ. ಕರೆಕ್ಟ್ ಆಗಿ ಕನ್ನಡ ಕಲ್ತ್ಕೊಂಡ್ ಮಾತಾಡು. ಅದನ್ನ ಬಿಟ್ಬಿಟ್ಟು ಪ್ರತಾಪ್ ಬಗ್ಗೆ ಆಗ್ಲಿ ಇನ್ನೊಬ್ರ ಬಗ್ಗೆ ಆಗ್ಲಿ ಮಾತಾಡ್ಬೇಡ. ಫಸ್ಟ್ ನಾವೇನಂತ ತಿಳ್ಕೊಂಡು ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡು, ಆಯ್ತಾ?
ಬೇರೆಯವ್ರಿಗೆ ಮಾತಾಡ.
ಈ ರೈತರ ಬಗ್ಗೆ ಮಾತಾಡೋದಾಗ್ಲಿ, varthur santhosh ಆಗ್ಲಿ, ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋದಾಗ್ಲಿ ನೀವು ಮಾತಾಡ್ಬೇಡಿ, ಅದು ನಿಮ್ಗೆ ತಪ್ಪು. ಈಗ ನಿಮ್ಗೆ ಟ್ರೋಲ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ, ಇನ್ನೂ ನೀವು ಅನುಭವಿಸ್ತೀರಾ bigg Boss ಮುಗಿಯೋದ್ರೊಳಗೆ. ನೀವೇ ಕಣ್ಣಲ್ಲಿ ನೀರ್ ಹಾಕೊಂಡು ಸಾರಿ ಅಂತ ಕೇಳೋರ್ಗು ನಿಮ್ಮನ್ನ ಯಾರು ಬಿಡೋದಿಲ್ಲ. ಇನ್ನೂ ಕೆಟ್ಟ ಕೆಟ್ಟದಾಗ ನಿಮಗೆ ಮೆಸೇಜ್ಗಳು ಬರ್ತಾ ಇರುತ್ತೆ ಈಶಾನಿ ಅವರೇ. ಯಾವುದೇ ಕಾರಣಕ್ಕೂ ರೈತರನ್ನ ಯಾವುದೇ ಕಾರಣಕ್ಕೂ ಎದುರ್ಕೋ ಎದುರಾಕೋಬೇಡಿ. ಜೈ ಕಿಸಾನ್, ಜೈ ಜವಾನ್.
ಯಾರು ಗೆಲ್ಬೋದು ಸರ್?
ಮೇಡಮ್, ನಾವು ಹೇಳ್ತಾ ಇದೀನಲ್ಲ, ಎಲ್ಲಾ ದುಡ್ಡಿರೋರೆ. ವಿನಯ್ ಅವ್ರಿಗೆ ಮೂವತ್ತೈದು ಕಂಪ್ನಿ ಇದೆ ಅಂತ ಫಸ್ಟ್ ಹೇಳಿದ್ದಾರೆ, ಹೌದಲ್ವಾ?
ಹೌದು,
namrata ಅವರು ಆಕ್ಟಿಂಗ್ ಮಾಡ್ತಾರೆ, ಅವ್ರಿಗೂ ಏನೋ ಒಂದ್ ಇದಿರುತ್ತೆ, ಸೀರಿಯಲ್ ಇದ್ ಮಾಡ್ತಾರೆ.
ಧಾರಾವಾಹಿ ಸೀರಿಯಲ್ ಚಾನ್ಸ್ ಕೊಡ್ತಾರೆ.
ಈಗ ಪ್ರತಾಪ್ ಅನ್ನೋನು ಒಬ್ಬ ರೈತರಿಗೆ, ಒಂದು ರೈತರ ಜಮೀನುಗಳಿಗೆ ಔಷಧಿ ಸಿಂಪಡಿಸುವಂತ ವ್ಯಕ್ತಿ. ಒಂದು ಡ್ರೋನ್ ಇದ್ರೆ ಒಂದು ಇದಕ್ ಮಾತ್ರ ಮಾಡ್ತಾನೆ.
ಹತ್ತಾರು.
ಅವನೇನಾದ್ರೂ ಗೆಲುವಾದ್ರೆ ಅವ್ರ ತಂದೆ ತಾಯಿಗೆ ಹೆಲ್ಪ್ ಆಗುತ್ತೆ, ತಂಗಿ ಮದುವೆ ಮಾಡ್ತಾನೆ, ತಾಯಿಗೆ ಹೆಲ್ಪ್ ಆಗುತ್ತೆ, ಆಯ್ತಾ?
ಹೌದು,
ರೈತರಿಗೆ ಇನ್ನೂ ತುಂಬಾ ಹೇಳ್ತಾ ಹೆಲ್ಪ್ ಆಗುತ್ತೆ. ಅಂದ್ರೆ ಒಂದು ಡ್ರೋನ್ ಅಲ್ಲ, ಎರಡು ಡ್ರೋನ್ ತಗೊಂಡೆ ಅವನು ಕೆಲಸ ಮಾಡ್ಬೋದು. ಅದೇನಿದೆಯೋ ದಯವಿಟ್ಟು ಪ್ರತಾಪ್ಗೆ, ಅವನು ಆಕ್ಟಿಂಗ್ ಮಾಡ್ತಾ ಇದ್ದಾನೆ, ಅವ್ನ್ಗೆ ಆಡಕ್ ಬರಲ್ಲ, ಇದ್ ಮಾಡ ಏನು ಜನ ಸಿಂಪತಿ ಅಂತ ಇದ್ದಾರೆ ಮೇಡಮ್.
ಇಲ್ಲ ಜನರ ಸಿಂಪತಿ ಅಂತ
ಜನ ಸಿಂಪತಿ ಅಂತಂದ್ರೆ ಎಲ್ಲಾನು ಸಿಂಪತಿ ತರಾನೇ ಕಾಣುತ್ತೆ. ಅದನ್ನ ಆ ರೀತಿ ಇದ್ ಮಾಡ್ಕೊಂಬೇಡಿ, ವ್ಯಕ್ತ ವ್ಯಕ್ತಪಡಿಸ್ಕೊಂಬೇಡಿ. ಅವ್ರು ಯಾವ ರೀತಿ ಇರ್ಬೋದಕ್ಕೆ ಇರೋದಕ್ಕೆ ಆಗುತ್ತೋ ಆ ರೀತಿ ಮಾತ್ರ ಇಡ್ಬೋದು. ತುಂಬಾ ನಾಟಕ ಆಡ್ತಾರೆ ನಾಟಕ ಆಡ್ತಾರೆ ಅಂತಂದ್ರೆ ಈ ನಾಟಕ ಆಡ್ಕೊಂಡು ಏನಿದೆ, ಎಲ್ಲಾರು ನಾಟಕ ತರ. ಹೋಲಿ ನಿನ್ನೆ ರಾತ್ರಿ ನೀವು ನೋಡಿದ್ರಲ್ಲ, ವಿನಯ್ ಮತ್ತೆ ಆ Tukali ಸಂತವ್ರು ಅಷ್ಟು ಜನ ಅಷ್ಟು ಜಗಳ ಆಡಿದ್ರು, ಏನೋ ಮಾಡ್ತೀಯಾ ಏನೋ ಕಿತ್ಕೊಂತೀಯ ಅಂತ ಹೇಳಿದ್ರು.
ಹಾ, thukali santhosh ಅವ್ರ ಅದೇ ಲ್ಯಾಂಗ್ವೇಜ್.
ಐದೇ ನಿಮಿಷದಲ್ಲಿ ಒಂದಾದ್ರು ಹೆಂಗೆ?
ಹೌದು.
ಅದೇ ರೀತಿನೇ ಹಿಂಗೆ, ಅದೇ ರೀತಿನೇ ಇದೂನು. ಸಿಂಪತಿ ಸಿಂಪತಿ ಅಂತ ಯಾರು ಹೇಳಬೇಡಿ. ರೈತರ ಮಕ್ಕಳನ್ನ ಬೆಳೆಸಿ, ಸೈನಿಕರ ಮಕ್ಕಳನ್ನ ಬೆಳೆಸಿ, ಇಷ್ಟನ್ನೇ ನಾವು ಕೇಳ್ಕೊಳ್ಳೋದು. ದುಡ್ಡಿರೋರ್ಗೆ ದುಡ್ಡು ಏನಿದೆ ಅಂತ ಎಲ್ಲಾನು ಗೊತ್ತಿದೆ. ಅವನೊಂಚೂರು ಸಪೋರ್ಟ್ ಮಾಡಿ ಗೆಲ್ಸಿ ದಯವಿಟ್ಟು ಕರ್ನಾಟಕದ ಜನ ಕೇಳ್ಕೊತೀವಿ ಅಂತ
ಅಲ್ಲ, ಇಶನಿ ಡ್ರೋನ್ ಪ್ರತಾಪ್ ಕಾಗೆ ಅಂದ್ರು, ಅವ್ರೇನ್ ಬಿಳಿ ಕಾಗೆ ಆಗಿದಾರ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈಶಾನಿ ಬಂದು ದೊಡ್ಡ ಹಂದಿ, ನಿನ್ಗೆ ಕನ್ನಡ ಬರಲ್ಲ, ಫಸ್ಟ್ ಆಫ್ ಆಲ್ ಇಂಗ್ಲಿಷ್ ಅವ್ರಿಗೆ ಹುಟ್ಟಿರೋರ್ ತರ ಆಡ್ತಾ ಇದೀಯ ಈಶಾನ್ಯ.
ಅಲ್ಲ, ದೊಡ್ಡ
ನೀನು ದೊಡ್ಡ ಹಂದಿ ತರ ಇದೆಯಾ, ಫಸ್ಟ್ ಅವಳ ಮಕ ನೋಡ್ಕೊ ನಿನ್ ಮಕಾನ ಅಂತ ಕೇಳ್ತಾ ಇದೀನಿ
ಯಾರು ಗೆಲ್ಬೋದಂದ್ರಲ್ವಾ?
ಮೇಡಮ್. ನಾನು ಪ್ರತಾಪ್ಗೆ ಸ್ವಲ್ಪ ವೋಟ್ ಸಪೋರ್ಟ್ ಮಾಡ್ತೀನಿ ನಾನು ಪ್ರತಾಪ್ ಖಂಡಿತ.
ನಿಮ್ಮ ಸಪೋರ್ಟು ಪ್ರತಾಪ್ಗೆ,
ಯಾರು ಸಿಂಪತಿ ಅಂತ ತಿಳ್ಕೊಂಬೇಡಿ ದಯವಿಟ್ಟು. ಇದನ್ನ ರೈತರ ಮಕ್ಳಿಗೋಸ್ಕರ. ಅವನು ಸಿಂಪತಿಯಿಂದ ತೋರ್ಸಿದ್ರು, ನೀವೇನಾದ್ರೂ ಅವನ್ನ ಗೆಲ್ಸಿದ್ರು ಅವನು ರೈತರ ಮಗ, ಅವನು ಬೆಳೆಯೋದಕ್ಕೆ ಒಂದು ಅನುಕೂಲ ಮಾಡ್ಕೊಳ್ಳಿ ದಯವಿಟ್ಟು.
ರೈತರ ಮಗ.
ಯಾರು ಸಿಂಪತಿ ಅಂತ ತಿಳ್ಕೊಂಡು ಇದ್ ಮಾಡ್ಕೊಬೇಡಿ.
ಇನ್ನೊಂದು ವಾರ ಇದೆ ಸರ್.
ಇನ್ನೊಂದು ವಾರ ಇದೆ, ಯಾರ್ಯಾರು ವೋಟ್ ಮಾಡ್ತಿರೋ ಪ್ರತಾಪ್ಗೆ ವೋಟ್ ಮಾಡಿ
ಚೆನ್ನಾಗಿ ಮಾತಾಡಿದ್ರಿ ಸರ್, ಸೂಪರ್ ಆಗಿ ಮಾತಾಡಿದ್ರಿ, ಸಖತ್ತಾಗಿ ಮಾತಾಡಿದ್ರಿ. ನಿಮ್ಮ ಓಟು ಪ್ರತಾಪ್ಗೆ.
ಖಂಡಿತ ವೋಟ್.
ಸುದೀಪ್ ಸರ್ ಜಜ್ಮೆಂಟ್ ಯಾವ ತರ ಕೊಡ್ತೀರಾ?
ಮೇಡಮ್ ಸುದೀಪ್ ಸರ್ ಬಂದು ಒಂಥರ ಕೃಷ್ಣನ್ ತರ ಮೇಡಮ್. ಅವರು ಅವರು ಆ bigg Boss ಅಲ್ಲಿ ಇರೋ ಒಂದು ರಥದಲ್ಲಿ ಎಲ್ಲಾರನ್ನೂ ಕೂರ್ಸ್ಕೊಂಡು ಕರ್ಕೊಂಡು ಹೋಗುವಂತ ಒಬ್ಬ
ನಲವತ್ತಮ್ಮ ಸಿಂಗಲ್ ಅದು.
ಏಯ್ bigg Boss, ಏಯ್ bigg Boss ಮಾತಾಡು.
ಸಾರಥಿ ಅವರು. ಸುದೀಪ್ ಬಗ್ಗೆ ನಾವು ಏನು ಮಾತಾಡಬಾರ್ದು,
ಮಾತಾಡ್ಬಿಟ್ಟಾ?
ಯಾಕಂದ್ರೆ
ಚೆನ್ನಾಗಿ ಜಜ್ಮೆಂಟ್
ಏನ್ ಯಾರಿಗ್ ಓಟ್ ಹಾಕ್ತೀಯ?
ಪ್ರತಾಪು ಬರೋದಕ್ಕೆ ಕಾರಣನೇ ಸುದೀಪ್ ಸರ್.
ಸುದೀಪ್ ಸರ್. ಅವಾಗ ಫಸ್ಟ್ಗೆ ಅವ್ರು ಒಂಥರ ಸೈಲೆಂಟ್ ಆಗಿ ಕುತ್ಕೊಂಡಿದ್ರು.
ಅವರು ಅವರೇ ಅರ್ಥ ಮಾಡ್ಕೊಂಡು, ಹೌದು ಮನುಷ್ಯ ತಪ್ಪು ಮಾಡಿದಾನೆ, ತಪ್ಪು ಮಾಡಿದ್ರೆ ಸರಿಪಡಿಸ್ಕೊಂತಾರೆ, ಸರಿಪಡಿಸ್ಕೊಂಡಿದ್ರೆ ಏನೇನು ಅದೇ ದಾರಿ ಹಿಡ್ಕೊಂಡು ಹೋಗ್ಬಿಡ್ತಾರ ಇಲ್ವಲ್ಲ ಯಾರು.
ಯಾವ್ದು ಬೇಕಪ್ಪ ತಕೊಳ್ಳಿ, ಯಾವ್ದು ಬೇಕು?
ಡ್ರೋನ್ ಪ್ರತಾಪ್ ಸೈಲೆಂಟ್ ಆಗಿದ್ರು. ಯಾವಾಗ ಸುದೀಪ್ ಸರ್ ಬಂದು ಒಂದು ಮಾತು ಹೇಳಿದ್ರು ಅವಾಗ ಧೈರ್ಯ ಬಂತು ಅವ್ರಿಗೆ.
ಸರಿ, ನೂರು ರೂಪಾಯಿಗೆ ಮೂರು ತಕೊಳ್ಳಿ.
ಧೈರ್ಯ ಜಾಸ್ತಿ.
ತಾಯಿ ತಂದಕ್ಕಿಂತ ಹೆಚ್ಚಿಗೆ ಆಗಿ ಹೇಳಿದ್ರು, ಅವಾಗ
ಹೌದು
ಬಾ, ನೂರು ರೂಪಾಯಿ
ಧೈರ್ಯ ಬಂತು. ಯಾರಿಗೆ ಹೆಂಗ್ ಮಾತಾಡ್ಬೇಕು ಏನು ಅಂತೇಳಿ ಅವಾಗ ಕೌಂಟರ್ ಕೊಡಕ್ ಶುರು ಮಾಡಿದ್ರು
ಹೌದು ಹೌದು ಹೌದು
ಡ್ರೋನ್ ಪ್ರತಾಪ್. ನಿಮ್ ಓಟ ಡ್ರೋನ್ ಪ್ರತಾಪ್ಗೆ.
ಖಂಡಿತ ಪ್ರತಾಪ್ಗೆನೆ.
ಇವಾಗ ಜನಕ್ಕೆ ಏನ ಏನ್ ಹೇಳಕ್ ಇಷ್ಟಪಡ್ತೀರಿ? ಇನ್ನೊಂದು ವಾರ ಇದೆ.
ಇನ್ನೊಂದು ವಾರ ಇದೆ ಮೇಡಮ್. ನೋಡಿ ಇರೋರ್ನೆಲ್ಲ ಪಾಪ ಇವ್ರಿಗೆ ಆಕ್ಟಿಂಗ್ ಬರುತ್ತೆ, ಅವ್ರಿಗೂ ಆಕ್ಟಿಂಗ್ ಬರುತ್ತೆ, ಎಲ್ಲರಿಗೂ ಆಕ್ಟಿಂಗ್ ಬರುತ್ತೆ.
ಹೌದು, ಎಲ್ಲರೂ ಆಕ್ಟಿಂಗ್ ಬರ್ತದೆ.
ಇದ್ರಲ್ಲಿ ಆಕ್ಟಿಂಗ್ ಬರ್ದೇ ಇರೋದು ಯಾರು ಅಂತಂದ್ರೆ varthur santhosh ಬಿಟ್ರೆ ಪ್ರತಾಪ್ ಅವರು.
ಡ್ರೋನ್ ಪ್ರತಾಪ್ ಏನು ಮಾಡಕ್ ಡ್ರೋನ್ ಪ್ರತಾಪ್
ರೈತರನ್ನ ಗೆಲ್ಸಿದ್ರೆ ಇನ್ನ ಚೆನ್ನಾಗಿರುತ್ತೆ ಅಂತ ನನ್ನ
ನಲವ.
ಡ್ರೋನ್ ಪ್ರತಾಪ್ ಗೆಲ್ಬೇಕಂತ ಸಖತ್ತಾಗಿ ಮಾತಾಡಿದ್ರು.
ಡ್ರೋನ್ ಪ್ರತಾಪ್ನ ಗೆಲ್ಸಿ ದಯವಿಟ್ಟು. ಏನೋ ಅವ್ರ ತಂಗಿನ ಅವ್ರ ತಂಗಿ ಮದುವೆ ಮಾಡ್ತಾರೆ, ಅವ್ರ ಮನೇಲಿ ಏನಾದ್ರು ಒಂದ್ ತೊಂದ್ರೆ ಇದ್ರೆ ಅದನ್ನು ಪರಿಹಾರ ಮಾಡ್ಕೊಂತಾರೆ,
ಮದುವೆ ಮಾಡಿ ಸಾಲ ಇದೆ ಅಂತ ಹೇಳ್ತಾರೆ. ಅವ್ರ ಅಪ್ಪ ಅಮ್ಮ ಬಂದ ಮೇಲೆ ಸಾಲ ಇದೆ ಅಂತ ಹೇಳಿದ್ರು.
ಪರಿಹಾರ ಮಾಡ್ಕೊಂತಾರೆ. ಯಾವ್ದೋ ಒಂದು ಕಂಪ್ನಿ ಹೊಸದಾಗಿ ಓಪನ್ ಮಾಡಿದಾನೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನೋ ಪಾಠ ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ. ಏನೋ ಒಂದು ಅನುಕೂಲ ಮಾಡ್ಕೊಟ್ರೆ ಜನಗಳು ಬೆಳೆಯೋದಕ್ಕೆ ಇದ್ ಮಾಡಿ.
ಚಿಕ್ಕ ಹುಡುಗ ಇನ್ನ ಬೆಳೆಯಕ್ ಬಿಡ್ಬೇಕಲ್ವಾ ನಮ್ಗೆ.
ತಪ್ಪು ಮಾಡಿದೇನೆ ಅಂತ ದೂರ ಸರಿಸ್ಬಿಡಿ, ಸಿಂಪತಿ ಇದೆ ಅಂತಾನೂ ದೂರ ಸರಿಸ್ಬಿಡಿ.
ಹೌದು
ನಿಮ್ ಮಕ್ಳಿಗೆ ಏನಾದ್ರು ಅದೇ ರೀತಿ ಸಿಂಪತಿಯಿಂದ ಏನಾದ್ರು ನಿಮ್ಮ ಹತ್ರ ಆಟ ಮಾಡಿದ್ರೆ ನನ್ ಮಗು ಅಂತ ತಪ್ಪು.
ಸರ್, ಯಾರೇನ್ ತಪ್ಪು ಅಲ್ಲ, ಎಲ್ಲಾರು ಏನಂತಾರೆ ಗೊತ್ತಾ, ಯಾರೇನ್ ತಪ್ಪು ಮಾಡ್ರಿ, ರಾಜಕಾರಣಿ ತಪ್ಪು ಮಾಡಿದ್ರೆ ಯಾರು ಬಂದು ಕೇಳ್ತಾರೆ? ಯಾರು ಹೋಗಿ ಕೇಳ್ತಾ ಇದಾರೆ?
ಎಲ್ಲಾರು ಎಲ್ಲಾರು ಒಂದಲ್ಲ ಒಂದ್ ರೀತಿ ತಪ್ಪು ಮಾಡೇ ಮಾಡ್ತಾರೆ. ಗೊತ್ತಿದ್ದು ಮಾಡ್ತಾರೆ, ಗೊತ್ತಿಲ್ದೇನೂ ಮಾಡ್ತಾರೆ.
ತಪ್ಪು ಮಾಡಿದ್ರೇ ಹುಷಾರಾಗೋದು ಯಾವ್ದಾಗ್ಲಿ.
ಮಾಡಿದ್ರೆ ಕೆಟ್ಟವನಾದ್ಮೇಲೆ ಒಳ್ಳೇದಕ್ಕ ಒಳ್ಳೆಯವನಾಗೋದು ಮೇಡಮ್. ಒಳ್ಳೆಯವನಾಗಿ ಕೆಟ್ಟವನಾದ್ರೆ ಅದು ಬೇರೆ ರೀತಿ ತಗೊಂಡೋಗುತ್ತೆ.
ಹೌದು, ಬೇರೆ. ಹೌದು,
ಕೆಟ್ಟವನಾಗಿ ಒಳ್ಳೆಯವನಾದ್ರೆ ಅನುಭವಗಳು ಹೆಚ್ಚು ಜಾಸ್ತಿ, ಅವನು ಅನುಭವಿಸೇ ಬಂದಿರೋದು.
ಅನುಭವಿಸ. ಹೌದು
ಅದಕ್ಕೇನೆ ಅವನು ಇವಾಗ ಸತ್ಯ ಹೇಳೋದಕ್ಕೆ ತಾನೇ ಇಷ್ಟು ಜನ ವೋಟರ್ಸ್ ಬಂದಿರೋದು.
ಹೌದು, ನಿಜ.
ಎಪ್ಪತ್ತು ಲಕ್ಷ ಎಪ್ಪತ್ತು ಸಾವಿರ ಚಿಲ್ಲರೆ ಬರ್ತಾ ಇದೆ ಅಲ್ವಾ?
ಚಿಲ್ಡ್ರೆ ಬಂದಿದೆ ಅವ್ರಿಗೆ.
ಅದಕ್ಕೆ ತಾನೇ ಅವನು ಇದ್ ಮಾಡ್ತಾರೆ. ಇವಾಗ ಸತ್ಯ ಹೇಳೋದಕ್ಕೆ ಅವನು ಪರಿವರ್ತನೆ ಆಗಿರೋದಕ್ಕೆ ತಾನೇ ಇದಾಗಿತ್ತು.
ಒಂದು ಮಾತ್ ಒಂದು ಮಾತ್ ಕೆಟ್ಟದಾಗಿ ಮಾತಾಡ್ಲಿಲ್ಲ ಡ್ರೋನ್ ಪ್ರತಾಪ್ ಅಲ್ಲಿ.
ಅವರು ಸತ್ಯ ಹೇಳೋದಕ್ಕೆ ಪರಿವರ್ತನೆ ಆದ್ರೆ,
ಒಬ್ರಿಗೆ ಜಗಳ, ಅಣ್ಣ ಅಕ್ಕ ಬೀದಿ, ಅದು ಬಿಟ್ರೆ ಏನು ಮಾತಾಡಿಲ್ಲ ಪಾಪ ಅವ್ರು.
ಸತ್ಯ ಅನ್ನೋದನ್ನ ಪರಿವರ್ತನೆ ಆದ್ರೆ ಎಲ್ಲಾನು ಬದಲಾಗುತ್ತೆ.
ಸರ್, ತನಿಷ ಹೊರಗಡೆ ಬಂದ್ರು. ಅವ್ರು ಬರೋ ಟೈಮ್ಗೆ ನನ್ ನಿಜವಾಗ್ಲೂ ನನ್ ಕಣ್ಣಲ್ಲಿ ನೀರು ಬಂತು.
ಇಲ್ಲ ಅವರು
bigg Boss ಬರೋ ಟೈಮ್ಗೂ ಕೆಟ್ಟದಾಗಿ ಬಂದು, ಹೋಗೋ ಟೈಮ್ನು ಕೆಟ್ಟದಾಗಿ ಹೋಗ್ತಾ ಇದೀನಿ, ಯಾಕಂತ ಕರ್ಸ್ಕೊಂಡ್ರಿ bigg Boss ಮನೆಗೆ ಅಂತ ಒಂಥರ ಕಣ್ಣಿ ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬಂತು. ಅವ್ರು ಅಳೋದ್ ನೋಡಿ ಒಂದ್ ಹೆಣ್ಣಿನ ಹೆಣ್ಣಿನ ಪರವಾಗಿ ನಿಂದಿರ್ಬೇಕಾದ್ರೆ ಆ ತರ.
ಅವರು ಇರ್ಬೋದಾಗಿತ್ತು. bigg Boss ಮನೇಲಿ ಯಾರ್ಯಾರು ಯಾರ್ಯಾರು ಓಟ್ ಓಟ ಇದ್ ಮಾಡಿದ್ರು ಪಾಪ, ಯಾರು ಈ ಅಂದ್ರೆ ಸೀಕ್ರೆಟ್ ರೂಮ್ ಅಲ್ಲಿ ಹೋಗಿ ಯಾರ್ಯಾರು ಓಟು ಯಾರು ಎಲಿಮಿನೇಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋಗಿ ಎಲ್ಲಾರು ತನಿಷಾ ತನಿಷಾ ಅಂತ ಹಾಕಿದ್ಮೇಲೆ ಅವ್ರ ಪಾಪ ಎಲಿಮಿನೇಟ್ ಮಾಡಿದ್ರು.
ಹೌದು,
ಇಲ್ಲ ಜನ ಎಲಿಮಿನೇಟ್ ಮಾಡಕ್ಕಂತೂ ಆಗೋದಿಲ್ಲ. ಇದ್ರಲ್ಲಿ ಗೇಮ್ ಅಲ್ಲಿ ಇದ್ ಮಾಡಿದ್ದಾರೆ, ಮನೇಲಿ ಇರೋರು ಇದ್ ಮಾಡಿದಕ್ಕೆ ಹಿಂಗಾಗಿದೆ.
ಆ ಅವ್ರ ಮನೆಯವರು
ಲಾಸ್ಟ್ ಅಲ್ಲಿ ಕೂಡ ನೋಡಿ ಪ್ರತಾಪ್ಗೂ ಕಳಪೆ ಕೊಟ್ಟಿದ್ದಾರೆ, ನಿನ್ನೆ ನಿನ್ನೆ ಕಳಪೆ ಕೊಟ್ಟಿದ್ದಾರೆ, ಕಳಪೆ ಕೊಟ್ಟಿದ್ದಾರೆ.
ಕಳಪೆ ಬಂತು ಇವಾಗ ನಿನ್ನೆ ನಿನ್ನೆ ಕಳಪೆ ಕೊಟ್ಟಿದ್ದಾರೆ.
ಎಂತಕ್ಕಂದ್ರೆ ಅವ್ರ ಆಟ ಸರಿಯಾಗಿ ಆಡ್ತಿಲ್ಲ, ಹಂಗಾಡ್ತಿಲ್ಲ ಅಂತ. ಮುಂದೆ ನೋಡೋಣ ಮೇಡಮ್.
ಹೇಳಿದ್ರು ಅವರು, ನೀವು ಮಾತಾಡೋದಕ್ಕಿಂತ ನಾನು ಆ ನಾನು ವ್ಯಕ್ತಿ ಇದರಿಂದ ತಗೊಂತ ಇದ್ದೀನಿ, ನೀವು ಕೊಟ್ಟಿದ ತಕ್ಷಣ ನಾನು ಅದಕ್ಕೆ ಸ್ವೀಕರಿಸಲ್ಲ.
ಅಲ್ಲ, bigg Boss ಮನೇಲಿ ಇರೋರು ಆಟಗಾರರು ಬಂದು ಕಳಪೆ ಕೊಟ್ಟಿದ್ದಾರೆ ಹೊರತು ಕರ್ನಾಟಕ ಜನ ಹೊರಗಡೆ ಇದಾರಲ್ಲ ಅವ್ರು ಯಾರು ಅವ್ರು ಕೊಟ್ಟಿಲ್ಲಲ್ಲ.
ಅವ್ರು ಕೊಟ್ಟಿಲ್ಲ, ಅವ್ರು ಆ bigg Boss ಮನೆಯವರೇ ಕೊಟ್ಟಿದ್ದಾರೆ.
ಅವ್ರು ಕಳಪೆ bigg Boss ಮನೇಲಿ ಇರೋ ಆಡ್ತಾ ಇದಾರಲ್ಲ ಅವ್ರು ಮಾತ್ರ ಕೊಟ್ಟಿದ್ದಾರೆ. ಕರ್ನಾಟಕ ಜನ ಪ್ರತಾಪ್ಗೆ ಯಾರು ಕಳಪೆ ಅಂತ ಕೊಟ್ಟಿಲ್ಲ. ಏನ್ ಏನಂತ ಎರಡ್ ಮೂರ್ ದಿನ ಕಳಪೆ ಅಂತ ಒಳಗಡೆ ಇರ್ಬೋದು, ಆಮೇಲೆ ಅವ್ರು ಇದ್ದಿದ್ದೇನು.
ಹ್ಮ್ ಸರಿ
ಏ ಮೇಡಮ್, ಖಂಡಿತ ಹೇಳ್ತೀನಿ, ಮಂಡ್ಯ ಜನ ಎಲ್ಲಾನು ವೋಟ್ ವೋಟ್ ಮಾಡೋದು ಪ್ರತಾಪ್ಗೆನೆ, ಪ್ರತಾಪೇ ಗೆಲ್ಲೋದು ಮೇಡಮ್.
ಸರಿ ಸರ್. ತನಿಷಾ ಹೊರಗಡೆ ಬಂದ್ಮೇಲೆ ಇವಾಗ ಒಳಗಡೆ ಮನೆ ಒಳಗಡೆ ಬೆಂಕಿ ಬಂತು, ಈಗ ಹೊರಗಡೆ ಬೆಂಕಿ ಸಾಂಗ್ ಮಾಡಿದ್ದಾರೆ ಸರ್. ಬೆಂಕಿ ಸಾಂಗ್ ಅವ್ರ ಮೇಲೆ ಮಾಡಿದ್ದಾರೆ. ಇನ್ನ ಏನಿಲ್ಲ, ಫೈನಲ್ ಆಗಿ ಮೂವಿ ಮಾಡಕ್ ರೂಢಿ ಶುರು ಮಾಡಿದ್ದಾರೆ ಇವಾಗ.
ಮೇಡಮ್ ಅವ್ರು ಆಲ್ರೆಡಿ ಮೂವಿ ಮಾಡ್ತಾ ಮಾಡಿದ್ದಾರೆ, ಸುಮಾರು ಮೂವಿ ಮಾಡಿದ್ದಾರೆ.
ಮಾಡಿದ್ದಾರೆ, ಹೀರೋನಾಗಿ ಬಿಟ್ಟಿದ್ದಾರೆ, ಮಾಡಿದ್ದಾರೆ
ಅದು ಇವರು ರಾಜ ಮಾಡ್ತಾವಣ ಮಾಡಿದಾರಲ್ಲ ಇವರು,
ಮಾಡಿದ್ದಾರೆ. ಅಲ್ಲ, ಅವ್ರು ಬಂದ ತಕ್ಷಣ ಬೆಂಕಿ ಸಾಂಗೇ ಮಾಡಿಬಿಟ್ರು ಅವರು.
ಹೌದು ಮಾಡಿದ್ದಾರೆ.
bigg Boss ಮನೇಲಿ ಬೆಂಕಿ ಇತ್ತು, ಈಗ ಹೊರಗಡೆ ಬೆಂಕಿ ಅಂತ ಶುರು ಮಾಡಿದ್ರು, ಸಾಂಗೇ ಮಾಡಿದ್ರು.
ಯಾವ ಸಾಂಗ್ ಮಾಡಿದ್ದಾರೆ?
ಬೆಂಕಿ ಬೆಂಕಿ ಅಂದ್ಬಿಟ್ಟೆ ಸಾಂಗ್ ಮಾಡಿದ್ದಾರೆ.
ಬೆಂಕಿ ಅನ್ಬಿಟ್ಟು ಹಾ ಮೇಡಮ್, ಸಕಲ ಗಜೇಂದ್ರ.
ನಿಮ್ಮ ಸೂಪರ್ ಆಗಿ ಮಾತಾಡಿದ್ರಿ ಸರ್, ಸಖತ್ತಾಗಿ ಮಾತಾಡಿದ್ರಿ. ಈಶಾನ್ ಬಗ್ಗೆನೂ ಎಲ್ಲಾರು ಮಾತಾಡ್ತಾ ಇದಾರೆ, ಯಾರು ಮಾತಾಡ್ತಾರೆ ಯಾರು ಮಾತಾಡ್ತಾರೆ ಅಂತ ಹೇಳಿ ಕೇಳಿದೆ.
ನಾನ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಮೇಡಮ್, ಈಶಾನ್ಯ ಕನ್ನಡ ಕರೆಕ್ಟಾಗಿ ಕಲ್ತ್ಕೋ. ನೀನು ಕಾಗೆ ಪಾಗೆ ಅಂತ ಅನ್ಕೊಂಬೇಡ, ನಾನು ಕಪ್ಪುಗೆ ಇರೋದು, ನೀನು ದೊಡ್ಡ ಹಂದಿ.
ಕಪ್ಪಗಿದ್ದವ್ರು ಅವ್ರು
ಕಪ್ಪಗಿದ್ದವರು ಕನ್ನಡ ಕಸ್ತೂರಿ ಅಂತಾರೆ, ಬೆಳ್ಳಗಿದ್ದವ್ರನ್ನ ಬೇರೆ ಏನೋ ಅಂತ ನಾವು ಹೇಳೋದಿಲ್ಲ. ನೀನು ಒಟ್ನಲ್ಲಿ ಕಾಗೆ ಅಲ್ಲಿ ಇಲ್ಲಿ ಎತ್ಬಿಟ್ಟು ಅನ್ನೋದಕ್ಕಿಂತ ಕಾಗೆ ಹಂದಿ ಎಲ್ ಏಸ್ಕೆನ ನೀನು ಫ್ರಿಜ್ಜಲ್ಲಿ ಇಟ್ಕೊಂಡೇ ತಿನ್ನು, ಪರವಾಗಿಲ್ಲ. ಅವ್ರಿಗೆಲ್ಲ ಆ ರೀತಿ ಎಲ್ಲ ಮಾತಾಡ್ಬೇಡ ನೀವು. ಹೇಳ್ತಾ ಇದೀನಿ, ಪ್ರತಾಪ್ನ ಸಾರಿ ಕೇಳೋವರೆಗೂ ನಿನ್ನ ಟ್ರೋಲ್ ಮಾಡ್ತಾನೆ ಇರ್ತಾರೆ. bigg Boss ಮುಗಿದ್ರು ನೀನ್ ಟ್ರೋಲ್ ಆಗ್ತೀಯ, ಇನ್ನು ಮುಂದೆ ಬೆಳೆಯೋದು ತುಂಬಾ ಕಷ್ಟ ನೀನು. ಈಶಾನ್ಯ ಈಶಾನ್ಯ ಹೇಳ್ತಾ ಇದೀನಿ.
ಚೆನ್ನಾಗಿ ಮಾತಾಡಿದ್ರು.